ಹಲೋ ನಮಸ್ತೆ friends, B P L ration card ಹಾಗೂ ಅಂತ್ಯೋದಯ ಕಾರ್ಡ್ ಹೊಂದಿರತಕ್ಕಂಥವರ ಜನಗಳ ಗಮನಕ್ಕೆ ಈ ವಿಡಿಯೋನ ತಪ್ಪದೆ ವಿಡಿಯೋನ ಸ್ಕಿಪ್ ಮಾಡೋದು ಪೂರ್ತಿಯಾಗಿ ನೋಡಿ. ಹಾಗೆ ಲೇಟೆಸ್ಟ್ ಆಗಿರ್ತಕ್ಕಂಥ ಎಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಫ್ರೆಂಡ್ಸ್, ನೀವು ನೋಡ್ತಾ ಇದ್ರೆ tech world with Pranika YouTube channel. Friends, ನಿಮಗೆಲ್ಲ ಗೊತ್ತಿರೋಂಗೆ ಅನ್ನಭಾಗ್ಯ ಯೋಜನೆ ಆ- ಆಹಾರ ವೈವಿಧ್ಯತೆಯೊಂದಿಗೆ ಹಸಿವು ಮುಕ್ತ ಕರ್ನಾಟಕ ನಿರ್ಮಾಣ ಮಾಡಬೇಕನ್ನೋ ಆ, ಕನಸನ್ನು ಹೊತ್ತು ಆ, ರಾಜ್ಯ ಸರ್ಕಾರ ಏನು ಮಾಡಿದೆ ಅಂದರೆ ಪ್ರತಿಯೊಬ್ಬ ಬಿ ಪಿ ಎಲ್ ಕುಟುಂಬದವರಿಗೆ ಕೂಡ ಪ್ರತಿಯೊಬ್ಬ ವ್ಯಕ್ತಿಗೆ ಕೂಡ ಹತ್ತು ಕೆ ಜಿ ಅನ್ನಭಾಗ್ಯ ಗ್ಯಾರಂಟಿ ಯೋಜನೆ ಕೂಡ ಘೋಷಣೆ ಮಾಡಿತ್ತು. ಅದರ ಪ್ರಕಾರ ಈಗ ಹತ್ತು ಕೆ ಜಿ ಅಕ್ಕಿ ನೀಡೋ ಜೊತೆಗೆ ಕೆಲವೊಂದು ಇಂಪಾರ್ಟೆಂಟು ನಾಲ್ಕು ವಸ್ತುಗಳನ್ನ ಅದರ ಜೊತೆಗೆ ನೀಡಬೇಕೆಂಬ ನಿರ್ಧಾರವನ್ನು ಕೂಡ ಕೈಗೊಂಡಿದೆ ಅಂತೆ. ಆ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳಿಸ್ಕೊಡ್ತಾ ಹೋಗ್ತೀನಿ. ತಪ್ಪದೆ ಸ್ಕಿಪ್ ಮಾಡೋದು ಪೂರ್ತಿಯಾಗಿ ನೋಡಿ. ಹಾಗೆ ನಿಮಗೆ ಇಷ್ಟ ಆದರೆ ಒಂದು ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡಿ ನೋಡಿ. ಫ್ರೆಂಡ್ಸ್, ಅನ್ನಭಾಗ್ಯ ಯೋಜನೆ ಯೋಜನೆ ಪ್ರಕಾರ ಏನಪ್ಪ ಅಂದರೆ ಪ್ರತಿ ಕುಟುಂಬದ ವ್ಯಕ್ತಿಗೆ ಪ್ರತಿಯೊಬ್ಬರಿಗೆ ಕೂಡ ಹತ್ತು ಕೆ ಜಿ ಪ್ರತಿ ತಿಂಗಳು ನೀಡುವಂಥ ಒಂದು ಯೋಜನೆ ಆಗಿದ್ದು, ಈ ಮುಂಚೆ ಏನು ಮಾಡ್ತಾ ಇದ್ರು ಅಂದರೆ ಐದು ಕೆ ಜಿ ಅಕ್ಕಿಯನ್ನು ಕೇಂದ್ರ ಸರ್ಕಾರದಿಂದ ಇನ್ನೂ ಐದು ಕೆ ಜಿ ಏನಂದರೆ ಅಮೌಂಟ್ನ ನೀಡ್ತಾ ಇದ್ರು ಮೂವತ್ತ್ನಾಲ್ಕು ರೂಪಾಯಿ ಪ್ರತಿ ಕೆ ಜಿ ಅಂತೇಳಿ. ಒಬ್ಬ ವ್ಯಕ್ತಿಗೆ ಐದು ಕೆ ಜಿ ಅಂತೇಳಿ ಅಷ್ಟು ಅಮೌಂಟ್ನ ಅವ್ರ ಅಕೌಂಟಿಗೆ ಕೂಡ ಜಮಾ ಮಾಡ್ತಾಯಿದ್ರು. ಬಟ್ ಈಗ ಅಂದರೆ ಫೆಬ್ರವರಿ ತಿಂಗಳಿಂದ ಹಣ ಜಮಾ ಆಗೋದು ನಿಂತೋಗಿದೆ. ಈಗ ಲಾಸ್ಟ್ ಮಾರ್ಚ್ ತಿಂಗಳಲ್ಲಿ ನಿಮಗೆಲ್ಲ ಏನು ಮಾಡಿದ್ರು ಅಂದರೆ ಹದಿನೈದು ಕೆ ಜಿ ಅಕ್ಕಿಯನ್ನು ಕೂಡ ಕೊಟ್ಟಿದ್ದರು. ಅದು ಯಾಕೆ ಕೊಟ್ಟಿದ್ರು ಅಂತ ನಿಮಗೆಲ್ಲ ಗೊತ್ತಿರ್ಬೋದು. ಸೊ ಯಾಕೆಂದರೆ ಮಾ ಫೆಬ್ರವರಿ ತಿಂಗಳಿಂದ ಏನಂದರೆ ಹಣ ಜಮಾ ಮಾಡಬೇಕು ಅನ್ನೋದನ್ನು ಬಂದ್ ಮಾಡಿದ್ರು. ಮತ್ತು ಅದ್ರ ಜೊತೆಗೆ ಐದು ತಿಂಗಳು ಏನು ಬಾಕಿ ಇತ್ತಲ್ಲ ಅದನ್ನು ಮಾರ್ಚ್ ತಿಂಗಳಲ್ಲಿ ಆ್ಯಡ್ ಮಾಡಿ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಐದು ಕೆ ಜಿ ಎಕ್ಸ್ಟ್ರಾ ಅಂದರೆ ಹದಿನೈದು ಕೆ ಜಿ ಕೂಡ ಜಮಾ ಮಾಡಿದರು. ಸೊ ಆ ಬಗ್ಗೆ ದೃಢ ನಿರ್ಧಾರ ಕೂಡ ಮಾಡಿದರು. ಅದನ್ನು ಈಗ ಏನಂದರೆ ಹಣನ ಕೊಡೋದನ್ನು ನಿಲ್ಲಿಸಿ ಅದ್ರ ಬದಲಾಗಿ ಏನಪ್ಪ ಅಂದರೆ ಐದು ಕೆ ಜಿ ಅಕ್ಕಿ, ಐದು ಕೆ ಜಿ ಐದು ಕೆ ಜಿ ಟೋಟಲ್ ಹತ್ತು ಕೆ ಜಿ ಅಕ್ಕಿಯನ್ನು ಪ್ರತಿಯೊಬ್ಬ ವ್ಯಕ್ತಿ ಕೂಡ ಏನಂದರೆ ನೀಡಬೇಕನ್ನೋ ನಿರ್ಧಾರ ಕೊಡ್ಕೊಂಡ್ರೆ ಅದ್ರ ಜೊತೆಗೆ ಏನಪ್ಪ ಅಂದರೆ ಬೇರೆ ರಾಜ್ಯಗಳಲ್ಲಿ ಕೂಡ ಏನಪ್ಪ ಅಂದರೆ ಈಗ ಅನ್ನಭಾಗ್ಯ ಅಕ್ಕಿ ಜೊತೆಗೆ ಕೆಲವೊಂದು ಏನಪ್ಪ ಅಂದರೆ ವಸ್ತುಗಳನ್ನು ನೀಡ್ತಾ ಇದ್ದಾರೆ, ಅದನ್ನು ಕೂಡ ನೀಡಬೇಕು ಅಂತಲೂ ಕೂಡ ಮನವಿ ಕೂಡ ಕೊಟ್ಟಿದ್ದಾರೆ ಜನಸಾಮಾನ್ಯರು. ಅದರ ಪ್ರಕಾರ ಕರ್ನಾಟಕ ರಾಜ್ಯ ಸರ್ಕಾರ ಕೂಡ ಚಿಂತನೆಯನ್ನು ಕೂಡ ಮಾಡ್ತದೆ. ಅಂದರೆ ಇನ್ನು ಮುಂದೆ ಪ್ರತಿಯೊಬ್ಬ ವ್ಯಕ್ತಿಗೂ ಅಕ್ಕಿ ಜೊತೆಗೆ ಏನಪ್ಪ ಅಂದರೆ ಎಣ್ಣೆ, ಬೇಳೆ, ಸಕ್ಕರೆ ಮತ್ತು ಅದರ ಜೊತೆಗೆ ಧಾನ್ಯಗಳನ್ನು ಕೂಡ ನೀಡಬೇಕು ಅನ್ನೋ ಒಂದು ಯೋಚನೆಯನ್ನು ಕೂಡ ಪರಿಪಾಲನೆ ಮಾಡ್ತದೆ. ಯಾಕೆಂದರೆ ಬೇರೆ ರಾಜ್ಯಗಳಲ್ಲೆಲ್ಲ ಏನಪ್ಪ ಅಂದರೆ ಈಗ ಮಸಾಲೆ ಪದಾರ್ಥ, ಎಣ್ಣೆ, ಅಕ್ಕಿ, ಗೋಧಿ ಇವನ್ನೆಲ್ಲ ನೀಡ್ತಾ ಇದ್ದಾರೆ. ಸೊ ಹಾಗೆ ಇಲ್ಲೂ ಕೂಡ ನೀಡಬೇಕು ಅನ್ನೋ ಕೂಡ ಅಂದರೆ ಯೋಚನೆ ಮಾಡ್ತಾ ಇದೆ. ಹಾಗಾಗಿ ಈ ಈ ತಿಂಗಳಿಂದ ಏನಾದರೂ ನೀಡುವಂಥ ಜಾರಿಗೆ ಕೂಡ ಬರ್ತದೆ. ಯಾಕೆಂದರೆ ಈ ಮುಂಚೆ ಅಂದರೆ ಗೋಧಿಯನ್ನು ಕೂಡ ನೀಡ್ತಾಯಿದ್ರು, ಅದನ್ನು ಈಗ ನಿಲ್ಲಿಸಿದ್ದಾರೆ. ಮತ್ತು ಅದ್ರ ಕೆಲವೊಂದು ಜಿಲ್ಲೆಗಳಲ್ಲಿ ರಾಗಿನ ಕೂಡ ನೀಡ್ತಾಯಿದ್ರು. ಸೊ ಹಾಗಾಗಿ ಇದನ್ನು ನಿಲ್ಲಿಸಿದ್ದಾರೆ. ಬಟ್ ಈ ತಿಂಗಳಿಂದ ಮತ್ತೆ ನಾಲ್ಕು ವಸ್ತುಗಳಾಗಿರ್ತಕ್ಕಂಥ ಎಣ್ಣೆ, ಬೇಳೆ, ಸಕ್ಕರೆ, ಗೋಧಿ ಮತ್ತು ಅಕ್ಕಿ ಇವನು ಅನ್ನಭಾಗ್ಯ ಅಕ್ಕಿ ಜೊತೆ ಕೂಡ ನೀಡಬೇಕು ಎಂಬ ಯೋಚನೆ ಕೂಡ ಮಾಡ್ತಾಯಿದೆ ರಾಜ್ಯ ಸರ್ಕಾರ. ಸೊ ಹಾಗಾಗಿ ಅನ್ನಭಾಗ್ಯ ಯೋಜನೆ ಏನಂದರೆ ಪ್ರತಿ ಕುಟುಂಬಕ್ಕೆ ಕೂಡ ಏನಂದರೆ ಪ್ರತಿ ವ್ಯಕ್ತಿಗೂ ಪ್ರತಿ ತಿಂಗಳು ಹತ್ತು ಕೆ ಜಿ ಅಕ್ಕಿ ಜೊತೆಗೆ ಈ ವಸ್ತುಗಳನ್ನು ಕೂಡ ನೀಡಬೇಕಂತ ಯೋಚನೆ ಕೂಡ ಮಾಡಿದೆ. ಹಾಗಾಗಿ ಇದೊಂದು ಬಿಗ್ ಅಪ್ಡೇಟು. ಸೊ ಹಾಗಾಗಿ ಎಲ್ಲರೂ ಏನಪ್ಪ ಅಂದರೆ ವೇಟ್ ಮಾಡ್ತಾಯಿದ್ರು. ಸೊ ಅನ್ನಭಾಗ್ಯ ಅಕ್ಕಿ ಜೊತೆ ಹಣ ಯಾಕೆ ಬರ್ತಾ ಇಲ್ಲ ಮತ್ತು ಅದ್ರ ಜೊತೆಗೆ ಈ ತಿಂಗಳು ಕೂಡ ಹದಿನೈದು ಕೆ ಜಿ ನೀಡ್ತಾಯಿದ್ರು ಏನೋ ಅಂತ. ಇಲ್ಲ ಫ್ರೆಂಡ್ಸ್, ನೀಡೋದಿಲ್ಲ. ಪ್ರತಿ ವ್ಯಕ್ತಿಗೆ ಹತ್ತು ಕೆ ಜಿ ಅಂದರೆ ನಿಮ್ಮ ಕುಟುಂಬದಲ್ಲಿ ನಾಲ್ಕು ಜನ ಇದ್ದರೆ ಅಂದರೆ ಎಲ್ಲ ನಾಲ್ಕು ಜನದ್ದು ಆಧಾರ್ ಕಾರ್ಡು ಮತ್ತು ಬಿ ಪಿ ಎಲ್ ಕಾರ್ಡಿಗೆ ಲಿಂಕ್ ಆಗಿರಬೇಕಾಗತ್ತೆ. ಸೊ ಇಲ್ಲಾಂದರೆ ಯಾವುದೇ ಕಾರಣಕ್ಕೂ ಕೂಡ ಏನಪ್ಪ ಅಂದರೆ ಆ ಅನ್ನಭಾಗ್ಯ ಅಕ್ಕಿ ನಿಮಗೆ ನೀಡೋಕ್ಕೆ ಆಗೋದಿಲ್ಲ. ಯಾಕಂದರೆ ನಾಲ್ಕು ಮಂದಿದು ಕೂಡ ಅಂದರೆ ಲಿಂಕ್ ಆಗಿರಬೇಕಾಗತ್ತೆ. ಮತ್ತು ಅದ್ರ ಜೊತೆಗೆ ಏನಪ್ಪ ಅಂದರೆ ಅವ್ರಿಗೇನಪ್ಪ ಅಂದರೆ ಬಟ್ ಹೆಬ್ಬಟ್ಟು ಅಂತ ಏನು ಕರಿತೀವಿ, ಆಧಾರ್ ಬಯೋಮೆಟ್ರಿಕ್ನ ಕೊಟ್ಬಿಟ್ಟು ಅವರು ಆ ಅಕ್ಕಿನ ತೆಗೆದುಕೊಂಡು ಹೋಗಬೇಕಾಗತ್ತೆ. ಸೊ ಹಾಗಾಗಿ ಪ್ರತಿ ವ್ಯಕ್ತಿಗೆ ನಾಲ್ಕು ಜನ ಇದ್ದರೆ ಒಂದು ಬಿ ಪಿ ಎಲ್ ಕಾರ್ಡ್ನಲ್ಲಿ ನಲ್ವತ್ತು ಕೆ ಜಿ ಅಕ್ಕಿ ಬರ್ತಾ ಹೋಗುತ್ತೆ. ಮತ್ತು ಅದ್ರ ಜೊತೆಗೆ ನಾಲ್ಕು ವಸ್ತುಗಳು ಯಾವ ಕಡಿಮೆ ದರದಲ್ಲಿ ಅಂದರೆ ಮಾರ್ಕೆಟ್ರಿಂದ ಕಡಿಮೆ ಪ್ರೈಸ್ನಲ್ಲಿ ನೀಡಬೇಕು ಅಂತೇಳಿ ಎಣ್ಣೆ, ಬೇಳೆ, ಗೋಧಿ, ಸಕ್ಕರೆಯನ್ನು ನೀಡೋಕ್ಕೆ ಕೂಡ ಯೋಚನೆ ಮಾಡ್ತಾ ಇದೆ. ಸೊ ಹಾಗಾಗಿ ಕ ಕರ್ನಾಟಕ ಬಡ ರಾಜ್ಯ ಸರ್ಕಾರ ಬಡವ ಮುಕ್ತ ಆಮೇಲೆ ಹಸಿವು ಮುಕ್ತ ಕರ್ನಾಟಕವನ್ನು ಮಾಡಬೇಕು ಅನ್ನೋ ದೃಷ್ಟಿಕೋನ ಇಟ್ಕೊಂಡು ಸೊ ಇವನ್ನೆಲ್ಲನೂ ಕೂಡ ಯೋಚನೆ ಮಾಡ್ತಾ ಇದೆ. ಹಸಿವು ಮುಕ್ತ ಕರ್ನಾಟಕ ನೀಡಬೇಕು, ಹಸಿವು ಮುಕ್ತ ಕರ್ನಾಟಕ ಮಾಡಬೇಕು ಅನ್ನೋ ಒಂದು ಯೋಜನೆಯನ್ನು ಕೂಡ ಹಮ್ಮಿಕೊಂಡು ಅದರ ಪ್ರಕಾರ ಏನಿದೆ ಅನ್ನಭಾಗ್ಯ ಗ್ಯಾರಂಟಿ ಸೊ ಹಾಗಾಗಿ ನೀಡ್ತಾ ಇದೆ. ಸೊ ಹಾಗಾಗಿ ಮುಂಚೆ ಏನು ಬ ಪ್ರತಿಯೊಬ್ಬರಿಗೂ ಕೂಡ ಏನಿದೆ ಬ ಜನಸಾಮಾನ್ಯರ ಆಹಾರ ಭದ್ರತೆ ಮತ್ತು ಯೋಜನೆಯಡಿ ರಾಜ್ಯದ ಬಿ ಪಿ ಎಲ್ ಕುಟುಂಬಕ್ಕೆ ವ್ಯಕ್ತಿಗೆ ಹತ್ತು ಕೆ ಜಿ ಉಚಿತ ಅಕ್ಕಿ ನೀಡಲಿಕ್ಕೆ ಅನುಮೋದನೆ ಕೂಡ ಕೊಟ್ಟಿದೆ. ಸಿ ಎಮ್ ಆಫ್ ಕರ್ನಾಟಕ ರಾಜ್ಯ ಸರ್ಕಾರ ಕೂಡ ನಿರ್ಧಾರ ಕೈಗೊಂಡ ಕೈಗೊಂಡಿದೆ. ಹಾಗಾಗಿ ಇದೊಂದು ಬಿಗ್ ಅಪ್ಡೇಟ್ ಅಂತಲೇ ತಿಳಿಸ್ಕೊಡ್ತಾ ಇದ್ದೀನಿ. ಸಾಕಷ್ಟು ಮಂದಿ ಕೂಡ ಕೇಳ್ತಾ ಇದ್ರು ಅನ್ನಭಾಗ್ಯ ಅಕ್ಕಿ ಈ ತಿಂಗಳು ಕೂಡ ಹದಿನೈದು ಕೆ ಜಿ ಬರುತ್ತೆ ಏನೋ ಅಂತ. ಸೊ ಇಲ್ಲ, ಬರೋದಿಲ್ಲ, ಓನ್ಲಿ ಹತ್ತು ಕೆ ಜಿ ಬರುತ್ತೆ ಪ್ರತಿಯೊಬ್ಬ ವ್ಯಕ್ತಿಗೆ. ಆಮೇಲೆ ಅದ್ರ ಜೊತೆಗೆ ಯಾವುದೇ ಒಂದು ಹಣವನ್ನು ಕೂಡ ಏನು ಜಮಾ ಮಾಡೋದು ನಿಲ್ಲಿಸಿದ್ದಾರೆ. ಸೊ ಅಕ್ಕಿನ ನೀಡ್ತಾರೆ, ಅದ್ರ ಜೊತೆಗೆ ನಾಲ್ಕು ವಸ್ತುಗಳನ್ನು ಕೂಡ ನೀಡೋ ಒಂದು ಯೋಚನೆ ಕೂಡ ಮಾಡಿದ್ದಾರೆ. ಹಾಗಾಗಿ ಇದೊಂದು ಬಿಗ್ ಅಪ್ಡೇಟ್ ಅಂತಲೇ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಹಸಿವು ಮುಕ್ತ ಕರ್ನಾಟಕ ಆಗಲಿ, ಆದಷ್ಟು ಎಲ್ಲರೂ ಕೂಡ ಲೇಟೆಸ್ಟ್ ಆಗಿರ್ತಕ್ಕಂಥ ಅಪ್ಡೇಟ್ ಕೂಡ ಸಿಗ್ತಾ ಇರುತ್ತೆ. ಹಾಗಾಗಿ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ವಿಡಿಯೋ ಮಾಹಿತಿ ಇಷ್ಟ ಆಗಿದ್ದರೆ ಒಂದು ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡಿ. And finally thanks for watching the video.